ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವ ಮಹೇಶ್ ತಿಮರೋಡಿ ಅನ್ನೋನ್ನು ಕಾನೂನು ಉಲ್ಲಂಘನೆ ಮಾಡಿ ಯಾರೋ ಪ್ರಭಾವಿ ವ್ಯಕ್ತಿ ಅಧಿಕಾರಿಯವರ ಸ್ವಾಧೀನದಿಂದ ಅವರ ಪ್ರಭಾವದಿಂದ ಬಂಧನಗಳ ಬಂಧನ ಮಾಡಿ ಉಡುಪಿ ಬದಿಯಡ್ಕ ಜೈಲಿಗೆ ಕಳಿಸಿರ್ತಾರೆ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಇವತ್ತು ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು, ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವ ಮಹೇಶ್ ತಿಮರೋಡಿ ಅನ್ನೋನ್ನು ಕಾನೂನು ಉಲ್ಲಂಘನೆ ಮಾಡಿ ಯಾರೋ ಪ್ರಭಾವಿ ವ್ಯಕ್ತಿ ಅಧಿಕಾರಿಯವರ ಸ್ವಾಧೀನದಿಂದ ಅವರ ಪ್ರಭಾವದಿಂದ ಬಂಧನಗಳ ಬಂಧನ ಮಾಡಿ ಉಡುಪಿ ಬದಿಯಡ್ಕ ಜೈಲಿಗೆ ಕಳಿಸಿರ್ತಾರೆ. ಇದಾದ ನಂತರ ಈಗಾಗಲೇ ಯಾರು ಯಾರು ಅವರ ಮನೆಯಲ್ಲಿದ್ದರು, ಯಾರು ಯಾರು ಆ ಗಾಡಿಯಲ್ಲಿ ಹೋದರು, ಇವರ ಮೇಲೆ ಎಲ್ಲ ಅಧಿಕಾರಕ್ಕೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಎಂಬ ಒಂದು ಪ್ರಕರಣ ದಾಖಲು ಮಾಡಿ ಇನ್ನು ಉಳಿದವರನ್ನು ಜೈಲಿಗೆ ಹಾಕುವ ಹುನ್ನಾರ ಒಂದು ಕಡೆ ನಡೀತಾ ಇದೆ. ಇದು ಯಾವ ದೇಶದ ಕಾನೂನು ನಮಗೂ ಗೊತ್ತಾಗ್ತಾ ಇಲ್ಲ. ಯಾವ ಅವರವರ ಸ್ವಾರ್ಥಕ್ಕೋಸ್ಕರ, ದೊಡ್ಡವರ ಸ್ವಾರ್ಥಕ್ಕೋಸ್ಕರ, ಇಲ್ಲ ಅಧಿಕಾರಿ ಅಧಿಕಾರ ಇರುವವರ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ ಕಾಣಿಸ್ತಾ ಇದೆ. ಇದರ ಮಧ್ಯೆಯಲ್ಲಿ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು, ಕೆಲವೊಂದು ರಾಜಕೀಯ ಪಕ್ಷದ ನಾಯಕರು ಧರ್ಮಸ್ಥಳ ಕಡೆ ಬರ್ ಬರ್ತಾ ಇದ್ದಾರೆ ಧರ್ಮ ರಕ್ಷಣೆಗೆ ಅಂತ. ಸ್ವಾಮಿ, ಧರ್ಮ ರಕ್ಷಣೆಗೋಸ್ಕರ ಯಾರು ಬರುವ ಅವಶ್ಯಕತೆ ಇಲ್ಲ. ಧರ್ಮ ಇದೆ ಅಲ್ಲಿ ಇವಾಗ ಸದ್ಯಕ್ಕೆ ಉಳಿಸುವ ಕೆಲಸವನ್ನು ಪ್ರತಿಯೊಬ್ಬರು ಮಾಡಿ. ನಾವು ಯಾರೂ ದೇವರ ವಿರೋಧಿಗಳಲ್ಲ. ಈ ಬರುವವರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಾನು. ನೀವು ಬರುವವರು ನಾನಿವಾಗ ಹೇಳುವ ರೀತಿಯಲ್ಲಿ ಒಂದ ಅದೇ ರೀತಿಯಲ್ಲಿ ಹೇಳಿ, ಇಲ್ಲ ನಾನು ಹೇಳೋದು ಸರಿ ಇಲ್ಲ, ಆ ದೇವಸ್ಥಾನದಲ್ಲಿ ಯಾವುದು ನಡೆದಿಲ್ಲ ಎಂಬುದು ಹೇಳಿ ಒಂದು ಕಾಯಿ ಒಡೆದು ಹೋಗಬೇಕು. ಈ ಒಂದು ವಿನಂತಿಯನ್ನು ನಿಮಗೆ ಒಂದು ಚಾಲೆಂಜ್ ಇಲ್ಲ, ಒಂದು ವಿನಂತಿಯನ್ನು ತಗೊಳ್ಳಿ ತಗೊಳ್ಳೋ ಹೇಳ್ತಾ ಇದ್ದೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.